ಆಕಾಶ ಪ್ರಕಾಶಿಸಲಿ, ಭೂಲೋಕವು ಕೀರ್ತಿಸಲಿ, ನನ್ನ ಯೇಸು ಬರುವ ಸಮಯ, ಹಗಲು ಇರುಳು ಸ್ತುತಿಸಿ, ನಾನೆಂದಿಗೂ ಹಾಡುವೆನು.
ಆಕಾಶ ಪ್ರಕಾಶಿಸಲಿ, ಭೂಲೋಕವು ಕೀರ್ತಿಸಲಿ, ನನ್ನ ಯೇಸು ಬರುವ ಸಮಯ, ಹಗಲು ಇರುಳು ಸ್ತುತಿಸಿ, ನಾನೆಂದಿಗೂ ಹಾಡುವೆನು, ನಾನೆಂದಿಗೂ ಹಾಡುವೆನು.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭ ವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಕರುಕಾಟಿದ ಕೋಟಿಗೆಯೋ ಯೇಸುರಾಜನು ಜನಿಸಿದನು. ಕರುಕಾಟಿದ ಕೋಟಿಗೆಯೋ ಯೇಸುರಾಜನು ಜನಿಸಿದನು.
ಆತ ನೋಡುವನು, ನನ್ನ ರಕ್ಷಿಸುವನು, ನನ್ನ ಪಾಪವ ತೊಳೆಯಲು ಜನಿಸಿದನು.
ಆಕಾಶ ಪ್ರಕಾಶಿಸಲಿ,
ಭೂಲೋಕವು ಕೀರ್ತಿಸಲಿ,
ನನ್ನ ಯೇಸು ಬರುವ ಸಮಯ, ಹಗಲು ಇರುಳು ಸ್ತುತಿಸಿ, ನಾನೆಂದಿಗೂ ಹಾಡುವೆನು, ನಾನೆಂದಿಗೂ ಹಾಡುವೆನು.
ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವನ್ನು ಓದಿಕೊಂಡು ಧ್ಯಾನಿಸೋಣ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ರಿಂದ 17 ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಆತನನ್ನು ನಂಬುವವನಿಗೆ ತೀರ್ಪು ಆಗುವುದಿಲ್ಲ. ದೇವರು ಈ ವಾಕ್ಯವು ನಮ್ಮೆಲ್ಲರ ಆತ್ಮೀಯ ಬಲಕ್ಕಾಗಿ ಆಶೀರ್ವದಿಸಲಿ. ಆಮೇನ್.
ಕರ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಮುಂಜಾನೆಯ ಶುಭ ವಂದನೆಗಳು.
ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯಭಾಗ ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 17ನೇ ವಚನದಲ್ಲಿ ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಹಾಗಾದರೆ ಯಾಕೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದನು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ ಅದಕ್ಕೆ ಉತ್ತರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸೇವೆಯಲ್ಲಿ, ಆತನ ಕಾರ್ಯಗಳಲ್ಲಿ, ಆತನ ಮೊದಲನೇ ಆಗಮನದ ಉದ್ದೇಶವನ್ನು ಕಾಣುವವರಾಗಿದ್ದೇವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೊದಲನೇ ಆಗಮನದ ಮುಖಾಂತರ ಮಾನವರಾದ ನಮಗೆ 5 ಆಶೀರ್ವಾದಗಳು ಅನುಗ್ರಹಿಸಲ್ಪಟ್ಟಿವೆ. ಮೊದಲನೇ ಆಶೀರ್ವಾದ ಶುದ್ಧೀಕರಣ. ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 2 ಮತ್ತು 3ನೇ ವಚನಗಳಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಒಬ್ಬ ಕುಷ್ಠರೋಗಿಯನ್ನು ಶುದ್ಧೀಕರಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಈ ಕುಷ್ಠರೋಗ ಪಾಪಕ್ಕೆ ಗುರುತಾಗಿದೆ. ಯಾವ ರೀತಿಯಾಗಿ ಕುಷ್ಠರೋಗ ಒಬ್ಬ ವ್ಯಕ್ತಿಯನ್ನು ಅಶುದ್ಧನನ್ನಾಗಿ ಮಾಡಿ ಅವನನ್ನು ಕುಟುಂಬದಿಂದಲೂ ಸಮಾಜದಿಂದಲೂ ದೂರ ಮಾಡುತ್ತದೋ, ಅದೇ ರೀತಿಯಾಗಿ ಪಾಪವೆಂಬ ಕುಷ್ಠರೋಗ ಲೋಕದ ಎಲ್ಲ ಮಾನವರನ್ನು ಅಶುದ್ಧರನ್ನಾಗಿ ಮಾಡಿ ದೇವರಿಂದಲೂ ಜೊತೆ ಮಾನವರಿಂದಲೂ ದೂರ ಮಾಡಿ ನಿತ್ಯ ನಾಶನಕ್ಕೆ ನಡೆಸುತ್ತಿರುವುದು. ಹೀಗೆ ಪಾಪದಿಂದ ಅಶುದ್ಧರಾದ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ರಕ್ತದ ಮೂಲಕ ನಮ್ಮ ಸಕಲ ಪಾಪಗಳನ್ನು ತೊಳೆದು ಶುದ್ಧೀಕರಿಸಿ ತನ್ನ ಮಕ್ಕಳಾಗಿ ಸ್ವೀಕರಿಸಿದ್ದಾನೆ. ಎರಡನೇ ಆಶೀರ್ವಾದ ಸ್ವಾತಂತ್ರ್ಯ. ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 1ರಿಂದ 20 ವಚನಗಳಲ್ಲಿ ಗಮನಿಸುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ದೆವ್ವಗಳ ದಂಡಿನಿಂದ ಬಂಧಿಸಲ್ಪಟ್ಟ ವ್ಯಕ್ತಿಯನ್ನು ಸ್ವತಂತ್ರಗೊಳಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 34ನೇ ವಚನದಲ್ಲಿ ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರಾಗಿದ್ದಾರೆ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಿಳಿಸಿರುವನು. ಅದೇ ರೀತಿಯಾಗಿ 2ನೇ ಪೇತ್ರ 2ನೇ ಅಧ್ಯಾಯ 19ನೇ ವಚನದಲ್ಲಿ ಒಬ್ಬನು ಯಾವುದಕ್ಕೆ ಸೋತು ಹೋಗಿರುವನೋ ಅವನು ಅದರ ದಾಸತ್ವದೊಳಗಿರುವನು ಎಂಬುದಾಗಿ ತಿಳಿಸಲಾಗಿದೆ. ಹೀಗೆ ಲೋಕದ ಸುಖಭೋಗಗಳಿಗೂ ಶಾರೀರಿಕ ಇಚ್ಛೆಗಳಿಗೂ ಸೋತು ಹೋಗಿ ಪಾಪದ ದಾಸತ್ವದೊಳಗಿದ್ದಂಥ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬಿಡುಗಡೆಯನ್ನುಂಟು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ದಯಪಾಲಿಸಿದ್ದಾನೆ. ಮೂರನೇ ಆಶೀರ್ವಾದ ಮಾರ್ಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 22ರಿಂದ 26 ವಚನಗಳಲ್ಲಿ ಗಮನಿಸುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಒಬ್ಬ ಹುಟ್ಟು ಕುರುಡನಿಗೆ ದೃಷ್ಟಿ ಕೊಡುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, 2 ಕೊರಿಂಥ 4ನೇ ಅಧ್ಯಾಯ 4ನೇ ವಚನದಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ಅಂದರೆ ಸೈತಾನನು ನಂಬಿಕೆ ಇಲ್ಲದವರ ಮನಸ್ಸನ್ನು ಮೊಬ್ಬು ಮಾಡಿರುವನು ಎಂಬುದಾಗಿ ತಿಳಿಸಲಾಗಿದೆ. ಇಂಥ ಆತ್ಮೀಕವಾದ ಕುರುಡುತನಕ್ಕೆ ಗುರಿಯಾಗಿ ಸತ್ಯದೇವರನ್ನು ಅರಿಯದೇ ಇದ್ದಂಥ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಕಣ್ಣುಗಳನ್ನು ತೆರೆಯ ಮಾಡಿ ಸತ್ಯದ ಪರಿಜ್ಞಾನಕ್ಕೆ ನಮ್ಮನ್ನು ಸೇರಿಸಿದ್ದಾನೆ. ನಾಲ್ಕನೇ ಆಶೀರ್ವಾದ ವರ್ಣಿಸಲು ಅಶಕ್ಯವಾದ ಸಂತೋಷ.
ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ನಮ್ಮ ಕರ್ತನು ಜಕ್ಕಾಯನ ಮನೆಗೆ ಹೋಗಿ ಆ ಮನೆಗೆ ರಕ್ಷಣೆಯನ್ನುಂಟು ಮಾಡಿ ಇವನು ಕೂಡ ಅಬ್ರಹಾಮನ ವಂಶಸ್ಥನು ಎಂಬುದಾಗಿ ಹೇಳುವಾಗ ಆ ಮನೆಯಲ್ಲಿ ಎಲ್ಲಿಲ್ಲದ ಮಹಾ ಸಂತೋಷ, ಹರ್ಷ, ಉಲ್ಲಾಸವನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಆಸ್ತಿ, ಅಂತಸ್ತು, ಸ್ಥಾನಮಾನ, ಅಧಿಕಾರ ಕೊಡಲಾರದಂಥ ಸಂತೋಷ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆ ದಿನ ಜಕ್ಕಾಯನಿಗೆ ಅನುಗ್ರಹಿಸಿದನು. ಹಾಗೆ ನಾವು ಯೇಸು ಕ್ರಿಸ್ತನನ್ನು ಅಂಗೀಕರಿಸುವಾಗ ನಾವು ಕೂಡ ಈ ಮಹಾ ಸಂತೋಷವನ್ನು ಹೊಂದಿಕೊಳ್ಳುತ್ತೇವೆ. ಪರಲೋಕದಲ್ಲಿಯೂ ದೇವರು, ದೇವದೂತರು ಈ ವಿಷಯದಲ್ಲಿ ಸಂತೋಷಿಸುವರು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂತದಾಗಿದೆ. ಮತ್ತು ಐದನೇ ಆಶೀರ್ವಾದ ನಿತ್ಯ ಜೀವ. ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಸತ್ತು ಹೋಗಿದ್ದ ಲಾಜರನನ್ನು ಬದುಕಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ರೋಮಾಪತ್ರಿಕೆ 6ನೇ ಅಧ್ಯಾಯ 23ನೇ ವಚನದಲ್ಲಿ ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿ ನಿತ್ಯ ಜೀವ ಎಂಬುದಾಗಿ ತಿಳಿಸಿರುವಂತೆ ಪಾಪ ಅಪರಾಧಗಳ ದೆಸೆಯಿಂದ ನಿತ್ಯವಾದ ಮರಣಕ್ಕೆ ಪಾತ್ರರಾದ ನಮ್ಮೆಲ್ಲರನ್ನೂ ದೇವರು ಕ್ರಿಸ್ತನ ಮುಖಾಂತರ ನಿತ್ಯ ಜೀವಕ್ಕೆ ಸೇರಿಸಿದ್ದಾನೆ. ಈ ದಿನ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಿರುವ ನಾವು ಈ 5 ಆಶೀರ್ವಾದಗಳನ್ನು ಹೊಂದಿಕೊಂಡಿದ್ದೇವಾ? ಒಂದು ವೇಳೆ ಇಲ್ಲ ಎನ್ನುವುದಾದರೆ ಇದುವೇ ಸುಪ್ರಸನ್ನತೆಯ ಕಾಲ, ಇದುವೇ ರಕ್ಷಣೆಯ ದಿನ. ಹಿಂದೆ ಯೇಸುವನ್ನು ನಿಮ್ಮ ಕರ್ತನನ್ನಾಗಿ ಅಂಗೀಕರಿಸಿಕೊಂಡು ಈ 5 ಆಶೀರ್ವಾದಗಳನ್ನ ಹೊಂದಿಕೊಳ್ಳಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರವುಂಟಾಗಲಿ. ಕರ್ತನೆ, ಈ ದಿನ ನಿನ್ನ ಮೊದಲನೇ ಆಗಮನದ ಮೂಲಕವಾಗಿ ನಮಗೆ ಅನುಗ್ರಹಿಸಲ್ಪಟ್ಟಂತ ಅಮೂಲ್ಯವಾದ 5 ಆಶೀರ್ವಾದಗಳ ಮೂಲಕವಾಗಿ ಮಾತಾಡುತ್ತಾ ಬಂದಿದ್ದಿ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕರ್ತನೆ, ಈ 5 ಆಶೀರ್ವಾದಗಳನ್ನು ಈ ದಿನಗಳಲ್ಲಿ ನಾವು ಹೊಂದಿಕೊಂಡಿದ್ದೇವಾ ಎಂಬುದಾಗಿ ನಮ್ಮ ಕುರಿತು ನಾವೇ ಪರೀಕ್ಷಿಸಿಕೊಳ್ಳುತ್ತಾ, ಒಂದು ವೇಳೆ ಇಲ್ಲ ಎನ್ನುವುದಾದರೆ ಹಿಂದೆ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ಈ 5 ಆಶೀರ್ವಾದಗಳಿಗೆ ನಾವೆಲ್ಲರೂ ಪಾತ್ರರಾಗಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು. ಈ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರಿಯರನ್ನ, ಅವರ ಜೀವಿತವನ್ನ ಆಶೀರ್ವಾದ ಮಾಡು. ಈ ದಿನದ ನಮ್ಮೆಲ್ಲ ಸೇವಾ ಕಾರ್ಯಗಳನ್ನು ಕೂಡ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಇಂಥ ಪ್ರೀತಿಯ ಕಾಣಿಕೆಗೆ ಬದಲೇನನು ಕೊಡುವೆನು ನಾ, ಇಂಥ ಪ್ರೀತಿಯ ಕಾಣಿಕೆಗೆ ಬದಲೇನನು ಕೊಡುವೆನು ನಾ.
ದುರ್ಮಾರ್ಗವನ್ನು ಬಿಟ್ಟು ಆತನನ್ನು
ಹಿಂಬಾಲಿಸಿ ಆತನ ಪಡೆಯೋಣ, ಆಕಾಶ ಪ್ರಕಾಶಿಸಲಿ, ಲೋಕವು ಕೀರ್ತಿಸಲಿ ನನ್ನ ಯೇಸು ಬರುವ ಸಮಯ, ಹಗಲು ಇರುಳು ಸ್ತುತಿಸಿ.
ನಾನೆಂದಿಗೂ ಹಾಡುವೆನು,
ನಾನೆಂದಿಗೂ ಹಾಡುವೆನು,
ನಾನೆಂದಿಗೂ ಹಾಡುವೆನು.
ಅಂತ್ಯಾಶೀರ್ವಾದವನ್ನು ಪಡೆದುಕೊಳ್ಳೋಣ. ತಂದೆಯಾದ ದೇವರ ಪ್ರೀತಿಯು, ಯೇಸುಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ಮಧುರವಾದ ಅನ್ಯೋನ್ಯತೆಯು ನಮ್ಮೆಲ್ಲರ ಸಂಗಡ ಈ ಕ್ರಿಸ್ತ ಜಯಂತಿಯ ಮಾಸದುದ್ದಕ್ಕೂ ಸದಾ ನೆಲೆಯಾಗಿರಲಿ. ಆಮೇನ್.